ರಾಜ್ಯದಲ್ಲಿ ಮೋದಿ ವಿರುದ್ಧ ಸ್ಪರ್ಧಿಸಲು ಯಾರು ಕಾಂಗ್ರೆಸ್ಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಸಚಿವರನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ ಅಂತ.
ಅಲ್ಲದೆ ಮೋದಿ ವಿರುದ್ಧ ನಿಲ್ಲಕ್ಕೆ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ವೋ, ನಮ್ಮ ವಿರುದ್ಧ ನಿಲ್ಲೋದಕ್ಕೆ ಅವ್ರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ವೋ? ಎಲ್ಲಿ ಇನ್ನೂವರೆಗೆ ಲಿಸ್ಟ್ ಮಾಡೋದಕ್ಕಾಗ್ಲಿಲ್ಲ ಅವ್ರಿಗೆ. ಎಲ್ಲಿ ಲಿಸ್ಟ್ ಮಾಡ್ತಾರೆ ಅಲ್ಲಿ ಬಂಡಾಯ. ನಿಮ್ಮ ಹಾವೇರಿ ಕ್ಷೇತ್ರದ ಏನೈತಿ ನೋಡ್ರಿ, ಶಿವಮೊಗ್ಗ ಕ್ಷೇತ್ರದ ಏನೈತಿ ನೋಡ್ರಿ, ಕೊಪ್ಪಳ ಕ್ಷೇತ್ರದ ಏನೈತಿ ನೋಡ್ರಿ. ಈ ರೀತಿ ಸುಳ್ಳು ಪ್ರಚಾರದಲ್ಲಿ ಅವರು ಬಿಜೆಪಿಯವರು ತೊಡಕೊಂಡಿದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಸಹಿತ ಬರ್ತಾ ಇರೋದು ಅವ್ರಿಗೆ ಬಹಳಷ್ಟು ಹತಾಶ ಭಾವನೆಯನ್ನು ಮೂಡಿದೆ. ಈ ಚುನಾವಣೆ ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆ. ನಾವೇನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳ ಮುಖಾಂತರ ನಮ್ಮ ರಾಜ್ಯದ 1,10,00,000 ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವುದರ ಮೂಲಕ ಏನು ಕ್ರಾಂತಿಕಾರಕ ಬದಲಾವಣೆಯನ್ನು ಮಾಡಿದ್ದೇವೆ. ಆ ಒಂದು ಬದುಕಿನ ವಿಷಯ, ಇದಕ್ಕೆ ಭಾವನೆಯನ್ನು ತಂದು ಅದನ್ನು ಅವರು ಸ್ಪರ್ಧೆಗೆ ಒಡ್ಡಿದ್ದಾರೆ. ಬದುಕು ಗೆಲ್ತದೆ, ಜನರಿಗೆ ಬೇಕಾಗಿದ್ದು ಬದುಕು. ಆ ಬದುಕಿಗೆ ಇವತ್ತ ಗೆಲುವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ಮಹಾಜನತೆ ಇದ್ದಿದೆ. ಬಡವರು ನಮ್ಮನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿತಾರೆ ಅನ್ನುವಂಥ ವಿಶ್ವಾಸ ನಮ್ಗೆ.
ಬಿಜೆಪಿ ಬಂಡಾಯವನ್ನ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ.
ನಾವು ಯಾರ್ದನ್ನು ಏನು ಎನ್ಕ್ಯಾಶ್ ಮಾಡ್ಕೋಬೇಕಾಗಿಲ್ಲ. ನಾವೇನು ಸಾಧನೆ ಮಾಡಿದ್ದೇವೆ ಅದನ್ನು ತಿಳಿಸಿದ್ರೆ ಸಾಕು, ನಮ್ಮ ಪ್ರಚಾರ ಕೆಲಸ ಯಶಸ್ವಿ ಆಗ್ತದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.